ಏನು ನಿದ್ರತಕ್ರು ನೀವೆಲ್ಲರೂ ಅಷ್ಟು ಸುಂದರ. ನಿನ್ನೆಯಿಂದ ನಿನ್ನೆ ಕಳಸ ಹೊತ್ಕೊಂಡಾಗಿಂದ ಇಲ್ಲಿ ತನಕನು ಇಡೀ ಊರಿಗೆ ಶೋಭೆ ತಂದಿರಿ, ನಿಮಗ್ ನೀವು ಶೋಭೆ ತಗೊಂಡ್ ಬಂದಿದ್ದೀರಿ, ಇಡೀ ಊರೇ ನಿಮಗ ಹಾಡಿ ಹೊಗಳ್ತಾ ಇದೆ. ಬಹಳ ದೊಡ್ಡ ಮಾತಿದೆಲ್ಲ ಸಹಿತ. ಬಹಳ ಸಂತೋಷ ಆಯ್ತು ನಿಮ್ಮ ಪ್ರೀತಿ ಸಹಕಾರ ಇದೆಲ್ಲ ನೋಡಿ. ಆಗಿರುವಂತಹ ಎಲ್ಲ ಬಸವಾದಿ ಅಲ್ಲಮ ಪ್ರಮಥರನ್ನ ಸ್ಮರಣೆ ಮಾಡಿ, ಆರಾಧ್ಯ ಗುರುದೇವರಾಗಿರುವಂತಹ ಹಾನಗಲ್ಲ ಕುಮಾರ ಶಿವಯೋಗಿಗಳವರನ್ನ ಸ್ಮರಣೆ ಮಾಡಿ, ಸದಾ ಸ್ಮರಣೀಯರಾಗಿರುವಂತಹ ಲಿಂಗೈಕ್ಯ ಶಿವಲಿಂಗ ಮಹಾಶಿವಯೋಗಿಗಳವರನ್ನು ಸ್ಮರಿಸಿ, ನಮ್ಮ ಭೀಂಪುರ ಗ್ರಾಮದಲ್ಲಿ ಹಮ್ಮಿಕೊಂಡಿರುವಂತಹ ನಂದಿ ಬಸವೇಶ್ವರ ಜಾತ್ರಾ ಮಹೋತ್ಸವ, ಈ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಗುಡ್ಡಾಪುರ ದಾನಮ್ಮ ತಾಯಿಯ ಮಹಾಪುರಾಣವನ್ನ ತಮ್ಮೆಲ್ಲರಿಗೂ ಸಹಿತ ಉಣಬಡಿಸಿರುವಂತಹ ನಮ್ಮ ಕಲಬುರಗಿ ಜಿಲ್ಲೆಯ ಅತ್ಯಂತ ಹೆಮ್ಮೆಯ ಶಾಸ್ತ್ರಿಗಳವರು, ಅತ್ಯಂತ ಪ್ರಸಿದ್ಧ ಶಾಸ್ತ್ರಿಗಳಾಗಿರುವಂತಹ ಸಂಗಮೇಶ್ವರ ಶಾಸ್ತ್ರಿಗಳವರಿಗೆ ಶರಣಗಳನ್ನು ಹೇಳಿ, ಕಲಾವಿದರಾಗಿ ಆಗಮಿಸಿರುವಂತಹ ನಮ್ಮ ಚಿದಾನಂದ ಅವರಲ್ಲಿ, ಜೊತೆಗೆ ತಬಲವಾದಕರಾಗಿರ್ತಕ್ಕಂಥ ಹಿರೋಳಿಯ ನಮ್ಮ ವಿರಾಜ್ ಅವರಲ್ಲಿ, ಎಲ್ಲ ದೇವಸ್ಥಾನದ ಪದಾಧಿಕಾರಿಗಳೇ, ಊರಿನ ಹಿರಿಯರೇ, ಗೌರವಾನ್ವಿತ ವ್ಯಕ್ತಿಗಳೇ, ತಮ್ಮೆಲ್ಲರಿಗೂ ಸಹಿತ ಶರಣಗಳನ್ನು ಹೇಳಿ, ತಾವೆಲ್ಲರೂ ಗುಡ್ಡಾಪುರ ದಾನಮ್ಮ ತಾಯಿಯ ಪುರಾಣವನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ತಾವೆಲ್ಲರೂ ಕೇಳಿದಿರಿ. ಬಹಳ ಸಂತೋಷ ಆಯ್ತು. ಒಳ್ಳೆ ಶಾಸ್ತ್ರಿಗಳವರು, ಬಹಳಷ್ಟು ನಯ ವಿನಯ ಹೊಂದಿರುವಂತವರು, ಮತ್ತೆ ಏನೇ ಬಂದರೂ ಸಹಿತ ಯಾವುದಕ್ಕೂ ಸಹಿತ ಅಪವಾದನ ಕೊಡಲಾರದೆ ತಾವಾಯ್ತು, ಪ್ರವಚನ ಆಯ್ತು. ಒಂದೊಂದು ಊರುಗಳಲ್ಲಿ ಸರಿಯಾದ ವ್ಯವಸ್ಥೆ ಇರೋದಿಲ್ಲ, ಒಂದೊಂದು ಊರುಗಳಲ್ಲಿ ಇರ್ತೈತಿ. ಆದ್ರೆ ವ್ಯವಸ್ಥೆ ಇರ್ಲಿ ಬಿಡ್ಲಿ, ಎಲ್ಲಕ್ಕೂ ಸಹಿತ ಅಡ್ಜಸ್ಟ್ ಆಗಿ ಹೊಂದಿಕೊಂಡು ನಿಮ್ಮ ಊರಲ್ಲಿ ಒಬ್ಬರಾಗಿ ತಮ್ಗೆಲ್ಲ ಪ್ರವಚನ ಮಾಡಿರ್ತಕ್ಕಂಥದ್ದು. ನಾನು ಅವರಿಗೆ ಹೇಳಿದ್ದೆ, ಕಮಿಟಿ ಅವ್ರಿಗೆ, ಆಯೇರಿ ತುಂಬಿದ ಆಯೇರಿ, ನಾನು ಶಾಸ್ತ್ರಿಗಳಿಗೆ ನೋಡ್ರಿ ಅವ್ರು ಗದ್ದಲದಾಗ ಮರ್ತಾರ, ನೀವು ಅನ್ಯತಾ ಭಾವಿಸ್ಬೇಡ್ರಿ ಅಂತ ನಾನು ಹೇಳಿದೆ. ಅವ್ರು ಒಂದೇ ಮಾತು ಹೇಳಿದ್ರು, ಏ ಬ್ಯಾಡ್ರಿ ಅಪ್ಪರು, ಕಳಸ ಏರಿಸಿದ್ದೆ ನಮಗೊಂದ್ ರೀತಿ ತುಂಬಾ ಆಯಾರ ಆದಂಗ, ಮತ್ತೊಂದು ಏನೂ ಇಲ್ಲ. ಈ ತರ ಸರಳ ಸಜ್ಜನಿಕೆಯ ಸಾತ್ವಿಕ ವ್ಯಕ್ತಿಗಳು ಸಿಗುವಂಥದ್ದು ಬಹಳ ದುರ್ಲಭ. ಆ ರೀತಿಯಾಗಿ ಅವರು ಹೋದ ವರ್ಷವೂ ಸಹಿತ ತಮ್ಮ ಮನಸ್ಸನ್ನ ಗೆದ್ದಿದ್ರು, ಈ ವರ್ಷವೂ ಸಹಿತ ಪುರಾಣ ಪ್ರವಚನ ಮಾಡಿ ತಮ್ಮ ಮನಸ್ಸನ್ನ ಗೆದ್ದಿರುವಂತಹ ಅವರಿಗೆ ಶರಣಗಳನ್ನ ಹೇಳಿ, ಜೊತೆಗೆ ಇವತ್ತು ವೇದಿಕೆ ಮೇಲೆ ರತ್ನರವರು ನಮ್ಮ ಊರಿನ ಆಸ್ತಿ ಅಂತಂದ್ರೆ ದೊಡ್ಡವರು ಏನು ಆಸ್ತಿ ಪಾಸ್ತಿ ಅನ್ನೋದಕ್ಕಿಂತ ಊರಲ್ಲಿ ಎಷ್ಟು ಜನ ಹಿರಿಯ ವಯಸ್ಸಿನವರು ಇರ್ತಾರೆ, ಹಿರಿಯರು ಇರ್ತಾರೆ, ಅವರೇ ನಮ್ಮ ಊರಿನ ಆಸ್ತಿ ಇದ್ದ ಹಾಗೆ. ಆ ರೀತಿಯಾಗಿ ನಮ್ಮ ಅಶೋಕರಾವ್ ದೇಶಮುಖ್ ಸಾಹೇಬ್ರವರು, ಜೊತೆಗೆ ನಮ್ಮ ಜಯಕುಮಾರ್ ಮಾಲಿ ಪಾಟೀಲ್ ರವರು, ಮತ್ತೆ ಅವರೊಟ್ಟಿಗೆ ಎಲ್ಲರೂ ಬಹಳಷ್ಟು ಜನ ಇದ್ದಾರೆ. ಎಲ್ಲರಿಗೂ ಸಹಿತ ಶರಣಗಳನ್ನು ಹೇಳಿ, ಇವಾಗ ಕೇಳುವಂಥದ್ದು ಆಸಕ್ತಿ ಐತೆ ಇಲ್ಲ ಗೊತ್ತಿಲ್ಲ ನಿಮ್ಮ ಹತ್ರ.
ನಿನ್ನೆ ದಿವಸ ನಿಮ್ಮ ಭಕ್ತಿಗೆ ಮೆಚ್ಚಿ ನಾನು ಎಲ್ಲ ಕಮಿಟಿಯವರಿಗೆ ಬೈದಿದ್ದೆ, ನೀವು ಮಧ್ಯಾಹ್ನ 3 ಗಂಟೆಗೆ ಮೆರವಣಿಗೆ ಮಾಡ್ತೀನಿ ಅಂತ. ನೀವೇನೋ ಹಂಗೆ ಬರ್ತೀರಿ, ನೀವು ಕಾಲಾಗಿ ಸ್ಲಿಪ್ಪರ್ ಹಾಕೊಂಡಿರ್ತೀರಿ, ಸಿಕ್ ಸಿಕ್ಕಲ್ಲಿ ನೀರು ಕುಡಿತೀರಿ, ತಂಬಾಕು ತಿಂತೀರಿ, ಎಲ್ಲ ನಿಮ್ದೆಲ್ಲ ನಡೀತಿರೋದು ಜಾತ್ರೆ. ಆದ್ರೆ ಪಾಪ ತಾಯಂದ್ರಿಗ ಹೈರಾಣ್ ಮಾಡಕ್ ಹೋಗ್ಬೇಡ್ರಿ. ನೀವು 3ಕ್ಕದು ಮಾಡ್ಲಿಕ್ಕೆ ಹೋಗ್ಬೇಡ್ರಿ, 4, 4:30 ನಂತರ ಮಾಡ್ರಿ. 4:30 ನಂತರ ಮಾಡಿದ್ರು ಸಹಿತ ದಾರಿ ಉದ್ದಕ್ಕೂ ಸಹಿತ ನೀವೆಲ್ಲ ನೀರದ ಹಾಕುವಂತ ನೀವೆಲ್ಲ ಅವ್ರನ್ನ ಕರ್ಕೊಂಡ್ ಬರ್ರಿ ಅಂತ ಹೇಳಿದ್ದೆ. ಯಾಕಂದ್ರೆ ಕಾಲು ಸುಡ್ತವೆ, ನೀವೆಲ್ಲ ಕುಂಭ ಹೊತ್ಕೊಂಡಿರೋದ್ಮೇಲೆ ಎಲ್ಲರೂ ಸಹಿತ ಬರಿಗಾಲಿನೊಳಗಡೆ ನೀವೆಲ್ಲ ಬರ್ತೀರಿ. ನಾನು ಹಂಗೆ ಹೇಳಿದ್ದಕ್ಕೆ ಬಹುಶಃ ನಿಮ್ಮ ನಂದಿ ಬಸವೇಶ್ವರನಿಗೆ ಕಿವಿಗೆ ಬಿತ್ತ ಅನ್ಸುತ್ತೇನೋ ಗೊತ್ತಿಲ್ಲ. ನಿನ್ನೆ ದಿವಸ ನೀರು ಹಾಕೋದೇ ಬೇಡ, ಇಡೀ ವಾತಾವರಣವೇ ತಂಪಾಗಿ ಹೋಗ್ಬಿಟ್ಟೈತೆ. ಅಷ್ಟು ಇದಕ್ಕೆಲ್ಲ ಕಾರಣ ನಿಮ್ಮ ಭಕ್ತಿ ಇದೆ. ನಿಮ್ಮ ಭಕ್ತಿ ಇದ್ದಲ್ಲಿ ಅವನ ಶಕ್ತಿ ಇದೆ. ನಿಮ್ಮ ಭಕ್ತಿ ಮತ್ತು ಶಕ್ತಿ ಎರಡು ನೋಡ್ಬೇಕಾಗಿತ್ತು ಅಂದ್ರೆ ಅದು ಭೀಂಪುರ ಗ್ರಾಮಕ್ಕೆ ಬರ್ಬೇಕನ್ನುವಂತಹ ಒಂದು ಸಂದೇಶ ನೀವೆಲ್ಲ ಸಮಾಜಕ್ಕೆ ಕೊಟ್ಟಿರುವಂತದ್ದು. ಬಹಳ ಅದ್ದೂರಿಯಾಗಿ ನಿನ್ನೆ ದಿನ ಊರಿನೆಲ್ಲ ತಾಯಂದಿರು ನಮ್ಮೂರಿನ ಜಾತ್ರೆ, ನಮ್ಮ ಗುರುವಿನ ಜಾತ್ರೆ ಅಂತ ತಿಳ್ಕೊಂಡು ಬಹಳ ಅದ್ದೂರಿಯಾಗಿ ತಾವೆಲ್ಲರೂ ಸಹಿತ ಕಾರ್ಯಕ್ರಮನ ಮಾಡಿದರೆ. ಮತ್ತೆ ದಿನ ಅಂತೂ ಪ್ರಾರಂಭದಿಂದ ಹಿಡ್ಕೊಂಡು ಮಧ್ಯದಲ್ಲಿ ನಿನ್ನೆ ಇಲ್ಲಿವರೆಗೂ ಸಹಿತ ಬಂದಿದ್ದೇನೆ. ನನಗೂ ನಿಮ್ಮ ಊರಿಗೂ ಸಂಬಂಧ ಅಂತ ಇಲ್ಲ, ಆದ್ರೆ ಆ ಸಂಬಂಧ ಹೆಂಗ್ ಗಂಟಾಗಿ ಆ ಗಂಟಾಗ್ಯಾರೋ ಏನ್ ದೇವ್ರ ಗಂಟಾಗ್ಯಾರೋ ನನಗೂ ಗೊತ್ತಿಲ್ಲ. ಒಟ್ನಲ್ಲಿ ಯಾವಾಗ ಬಂದಿದ್ದೀನಿ ಯಾವಾಗಿಂದನೂ ಸಹಿತ ಬಹಳ ಪ್ರೀತಿ ಕೊಟ್ಟಿದ್ರಿ, ಸಹಕಾರ ಕೊಟ್ಟಿದ್ದೀರಿ, ಮುಂದೆನೂ ಸಹಿತ ಕೊಡ್ತೀರಿ ಅನ್ನುವಂತ ವಿಶ್ವಾಸ ಅಂತೂ ಐತೆ ಐತಿ. ಹೀಗಾಗಿ ನಾ ಸಹಜವಾಗಿ ಈ ಊರಿಗೆ ಮೊದಲಿಗೆ ಬಂದಿರುವಂತದ್ದು ಯಾವಾಗ ಅಂತಂದ್ರೆ, ನಾ ಇಲ್ಲೊಬ್ರು ಶೇಳ್ಕೆ ಸಲಗರದ ಒಬ್ರು ಮನೆ ಶಾಂತಿ ಅವಾಗ ಬಂದಿದ್ದೆ. ಅದಾದ ಮೇಲೆ ಇಲ್ಲೆಲ್ಲ ಒಂದಿಷ್ಟು ಜನ ಹಿರಿಯರೆಲ್ಲ ಪರಿಚಯ ಆದ್ರು. ಇವರೆಲ್ಲ ರಾಚಸ್ವಾಮಿ, ಅಣ್ಣಪ್ಪ ಅವರು, ಮತ್ತ ಒಂದಿಷ್ಟೆಲ್ಲ ಧರ, ಇವರೆಲ್ಲರೂ ದೊಡ್ಡವರೆಲ್ಲರೂ ಒಂದಿಷ್ಟು ಜನ ಪರಿಚಯ ಆದ್ರು. ಅದ್ ಹಂಗೆ ಪರಿಚಯ ಆಗಿ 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 ಬಹಳಷ್ಟು ಬಿಡಿಸಲಾಗಿರ್ತಕ್ಕಂತಹ ಒಂದು ಪ್ರೀತಿ ಎಲ್ಲರ ನಮ್ಮಲ್ಲಿ ಅವರಲ್ಲಿ ಎಲ್ಲರೂ ಸಹಿತ ಹುಟ್ಕೊಂತ. ಆ ಕಾರಣಕ್ಕೆ ನಂತರ ಇಲ್ಲಿ ಮಣೇಶ ಎಲ್ಲದಕ್ಕೂ ನಿಮಗೂ ನಿಮ್ಮ ಪ್ರೀತಿ ನಿಮ್ಮ ವಿಶ್ವಾಸ ಇವತ್ತು ನನಗೆ ದಾರಿ ಸರಿ ಇತ್ತು ಅಂತಂತಂದ್ರೆ ದಿವ್ಸಕ್ಕೆ 10 ಸರಿ ಬೇಕಾದ್ರೆ ಬಂದು ಹೋಗ್ತಿದ್ದೆ. ಇದು ಹೋಗಿ ಹೋಗಿ ದಾರಿ ಬಹಳ ಕೆಟ್ಟ ಕೋಡೆ ಆಗ್ಬಿಟ್ಟೈತಿ. ನಾನು ಹಿಂದಿನ ಇರುವಂತ ಶಾಸಕರಿಗೆ ಹೇಳಿದ್ದೆ, ಇವಾಗೂ ಸಹಿತ ಹೇಳಿದ್ದೇನೆ, ರಸ್ತೆ ಆಯ್ತು ಅಂದ್ರೆ ನಮ್ಮ ಊರಿಂದ ನಿಮ್ಮ ಊರಿಗೆ ಬರೀ 15 ನಿಮಿಷ ದಾರಿ ಅಷ್ಟೇ. ಹೀಗಾಗಿ ಅಷ್ಟು ಸಂಬಂಧ. ಈಗ ಲಾಸ್ಟ್ ಟೈಮ್ ನಮ್ಮ ಮಾಲಿ ಪಾಟೀಲ್ ರವರ ತೋಟಕ್ಕೆ ಬಂದಿದ್ದು, ನಮ್ಮ ನವಾಜ ಕರೆಸಿದ್ದ, ಅವಾಗೂ ಸಹಿತ ಶಾಸಕರ ಪುತ್ರರು ಬಂದಿದ್ರು. ರೋಡ್ ಮಾಡಿಸ್ರಿ ಮಾಡಿಸ್ರಿ ಅಂತ ಹೇಳಿದ್ದಕ್ಕೆ ಅಟ್ಲೀಸ್ಟ್ ನಿಮ್ ಊರು ದಾಟಿ ಸರ ಬಿಟ್ಟಿದಾರ ಅವ್ರು. ಇಲ್ಲ ಅಂದ್ರೆ ಇನ್ನೂ ಹಿರೊಳಗಿನೇ ಇರ್ತಿತ್ತು ರೋಡ್ ಅದು. ಬಹಳಷ್ಟು ಪ್ರೀತಿ ಸಂಬಂಧವನ್ನು ಎಲ್ಲ ಕೊಟ್ಟಿದ್ದಾರೆ. ಎಲ್ಲರಿಗೂ ಏನು ಬಯಸ್ತಾರೆ ಅಂತಂದ್ರೆ ಪ್ರತಿಯೊಬ್ಬ ಜೀವನದಲ್ಲಿ ಇವತ್ತು ದುಡ್ಡಿದೆ, ಆಸ್ತಿ ಇದೆ, ಸಾಕಷ್ಟು ಸಂಪತ್ತಿದೆ, ಒಳ್ಳೆ ಹೆಸರಿದೆ, ಒಳ್ಳೆ ಗೌರವ ಇದೆ. ಆದರೂ ಸಹಿತ ಮನುಷ್ಯ ಏನ್ ಚಡಪಡಿಸ್ತದೆ. ಯಾಕೆ ಅಂತಂದ್ರೆ ಎಲ್ಲವೂ ಸಹಿತ ಇದ್ದು ನೆಮ್ಮದಿ ಒಂದಿರಲಿಲ್ಲ ಅಂತಂದ್ರೆ ಅವ್ರ ಜೀವನವೇ ಶೂನ್ಯ ಅನ್ನುವಂಥದ್ದು. ಕೈ ತುಂಬ ಸಂಬಳ ಇದ್ರು, ಹೆಂಡತಿ ಮಕ್ಕಳು ಚಲೋ ಇದ್ರು, ಎಲ್ಲವೂ ಸಹಿತ ಇದ್ರೆ ಮನಸ್ಸಿಗೆ ನೆಮ್ಮದಿ ಇರ್ಲಿಲ್ಲ ಅಂತಂದ್ರೆ ಏನು ತಗೊಂಡು ಏನು ಬಂತ ಹೇಳ್ರಿ. ಹೀಗಾಗಿ ಆ ನೆಮ್ಮದಿ ಸಿಗಬೇಕಾಗಿರುವಂತದ್ದೆಲ್ಲಿ? ಮಣಿಯೊಳಗೆ ಸಿಗೋದಿಲ್ಲ, ಮತ್ತೆ ಬೇರೆ ಬೇರೆ ಹಾದಿ ಬೀದಿಗಳಲ್ಲಿ ನೆಮ್ಮದಿ ಸಿಗುವಂತದ್ದಲ್ಲ. ನಮ್ಮ ಆತ್ಮದಲ್ಲಿ ಇರುತ್ತೆ, ನಮ್ಮ ಹೃದಯ ಅಂತರದಲ್ಲಿ ಇರುತ್ತೆ. ಅದನ್ನ ನಾವು ಕಂಡುಕೊಳ್ಬೇಕು. ಅದನ್ನು ಕಂಡುಕೊಳ್ಳುವಂಥದ್ದು ಎಲ್ಲಿ ಅಂತಂದ್ರೆ ಇಂತಹ ನಂದಿ ಬಸವೇಶ್ವರನ ದೇವಸ್ಥಾನದಲ್ಲಿ ಮಾತ್ರ ಆ ನೆಮ್ಮದಿ ಸಿಗುತ್ತೆ ಅನ್ನುವಂಥದ್ದು. ನೋಡ್ರಿ, ಗುಡಿಯೊಳಗೆ ಹೋದಾಗ ನೀವೆಲ್ಲ ಮರೀತಾರೆ. ನೀವು ಬಂದು ಬಳಗ, ಹೆಂಡತಿ, ಮಕ್ಕಳು, ಗಂಡ, ಆಸ್ತಿ ಪಾಸ್ತಿ ಎಲ್ಲವೂ ಸಹಿತ ಮರೆತು ಕಣ್ಣು ಮುಚ್ಚಿ ಒಂದು ಸರಿ ನೀವು ಭಕ್ತಿಯಿಂದ ಸ್ಮರಣೆ ಮಾಡಿ ಬದುಕಿಗೆ ಒಂದ್ ಸ್ವಲ್ಪ ನೆಮ್ಮದಿ ಕೊಡಪ್ಪ, ಆರಾಮ ಕೊಡು ಅಂತ ತಿಳ್ಕೊಂಡೆ ಬೇಡ್ತಾರೆ ಹೊರತಾಗಿ ಮತ್ತೊಂದು ಮಗದೊಂದು ಏನು ಬೇಡಂಗಿಲ್ಲ. ಗುಡಿ ಮತ್ತೆ ಮಣಿ ಎರಡೂ ಮಂದಿರ ಮತ್ತು ಮನೆ ಎರಡು ಮದಿಂದ ಪ್ರಾರಂಭ ಆಗ್ತಾವ. ಮತ್ತೆ ಮನೆನೂ ಸಹಿತ ಕಲ್ಲು, ಕಟ್ಟಿಗೆ, ಇಟ್ಟಿಗೆ, ಸಿಮೆಂಟು, ಕಬ್ಬಣ ಬಳಸಿನೇ ಮಣಿ ಕಟ್ತೀರಿ, ಹೌದಾ? ಮತ್ತೆ ಗುಡಿನೂ ಸಹಿತ ಕಲ್ಲು, ಕಟ್ಟಿಗೆ, ಮಣ್ಣು, ಸಿಮೆಂಟು, ಕಬ್ಬಿಣ ಉಪಯೋಗವನ್ನ ಮಾಡಿನೇ ನೀವು ಗುಡಿಯನ್ನ ಕಟ್ತೀರಿ. ಆದ್ರೆ ಎರಡರಲ್ಲಿ ಬಳಸುವಂತ ವಸ್ತು ಒಂದೇ, ಮಂದಿರಕ್ಕೂ ಮತ್ತು ಮನೆಗೂ ಬಳಸಿರುವಂತ ವಸ್ತು ಒಂದೇ. ಆದ್ರೆ ಮಣಿಯೊಳಗೆ ನೆಮ್ಮದಿ ಇಲ್ಲ, ಮತ್ತೆ ಗುಡಿಯೊಳಗೆ ಯಾಕೆ ನೆಮ್ಮದಿ ಇದೆ? ವಿಚಾರ ಮಾಡ್ರಿ ನೀವೆಲ್ಲ. ಮಣಿಯೊಳಗೆ ಅದು ನಿಮ್ಮ ಸ್ವಂತ ದುಡ್ಡು, ನೀವೇ ಸ್ವಂತ ಇಂಜಿನಿಯರ್ ಚಂದ ಪ್ಲಾನ್ ಮಾಡಿಸಿ ನೀವೆಲ್ಲ ಕಟ್ಸಿರ್ತೀರಿ, ಹೌದಾ? ಇನ್ನು ಗುಡಿಗಳು ಒಂದೊಂದ್ ಕಡೆ ಎತ್ತೆತ್ತ ಕಡೆ ಇರ್ತಾವ. ಆದ್ರೆ ಸುಂದರವಾಗಿ ಕಟ್ಟಿರುವಂತ ಮಣಿಯೊಳಗೆ ನೆಮ್ಮದಿ ಇರೋದಿಲ್ಲ, ಮತ್ತೆ ಗುಡಿಯೊಳಗೆ ಯಾಕೆ ನೆಮ್ಮದಿ ಇರುತ್ತೆ ಅಂತಂದ್ರೆ, ನೀವು ಮನೆ ಕಟ್ಟಬೇಕಾದ್ರೆ ನಿಮ್ಮ ದುಡ್ಡು ಇರ್ತೈತಿ. ಇದು ನಂದು, ನನ್ನ ದುಡ್ಡು, ಇದು ನನ್ನದಂತ ತಿಳ್ಕೊಂಡು ನನ್ನದು ನನ್ನದು ಅಂತ ತಿಳ್ಕೊಂಡು ನೀವು ಮಣಿ ಒಂದೊಂದು ಇಟ್ಟಂಗಿ ಇಡಬೇಕಾದ್ರೂ ಸಹಿತ, ಕಲ್ಲು ಇಡಬೇಕಾದ್ರೂ ಇದು ನನ್ನದು, ಇದು ನಾನು ಗಳಿಸಿನಿ, ಇದು ನಂದು ನಂದು ಅಂತ ತಿಳ್ಕೊಂಡು ನೀವು ಕಲ್ಲ ಇಟ್ಟಂಗಿ ಇಡ್ತೀರಿ. ಹೀಗಾಗಿ ನಿಮ್ಗಲ್ಲಿ ನೆಮ್ಮದಿ ಸಿಗೋದಿಲ್ಲ. ಆದ್ರೆ ಗುಡಿ ಕಟ್ಟಬೇಕಾದ್ರೆ ಇದು ನಮ್ಮದಲ್ಲ, ಇದು ನಮ್ಮದಲ್ಲ, ಇದು ಸಮಾಜದಂತ ತಿಳ್ಕೊಂಡು ಕಲ್ಲ ಕಟ್ಟಿಗೆ ಕಲ್ಲು ಇಡ್ತಿರಲ್ಲ, ಅಲ್ಲಿ ಮಾತ್ರ ನೆಮ್ಮದಿ ಸಿಗುತ್ತೆ ಅನ್ನುವಂಥದ್ದು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಎಲ್ಲಿ ನಾನು ನನ್ನದು ಅನ್ನುವಂಥ ಭಾವನೆ ಇರುತ್ತೆ ಅಲ್ಲಿ ನೆಮ್ಮದಿ ಇರೋದಿಲ್ಲ. ಎಲ್ಲವೂ ಸಹಿತ ನಾನು ಇದು ನಂದಲ್ಲ, ನೀವೇ ಇಲ್ಲ, ನಿಮ್ಮದೇ ಇಲ್ಲ, ನಿಮ್ಮಿಂದಲೇ ಎಲ್ಲ ಅಂತ ತಿಳ್ಕೊಂಡು ಏನ್ ಕಟ್ತಿರಲ್ಲ ಅಲ್ಲಿ ಬಹಳ ನೆಮ್ಮದಿ ಇರುತ್ತೆ ಅನ್ನುವಂಥದ್ದು. ಆ ಕಾರಣಕ್ಕಾಗಿನೇ ಹಳ್ಳಿ ಹಳ್ಳಿಗಳಲ್ಲಿ ಗುಡಿಗಳು, ಮಂದಿರಗಳು, ಮಠಗಳು ಇವೆಲ್ಲವೂ ಸಹಿತ ಬೆಳವಣಿಗೆ ಆಗಿರುವಂಥದ್ದು. ನಾವು ಅದನ್ನ ಆ ವಿಚಾರವನ್ನ ತಿಳ್ಕೊಂಡು ನಮ್ಮ ಜೀವನವನ್ನ ನಾವೆಲ್ಲ ಮಾಡ್ಕೊಳ್ಬೇಕು. ನೀವು ಸಹಿತ ಗುರುಗಳಿಗೆ ಹುಡುಕಾಡ್ತಿದ್ರೆ ನಾವೇನ್ ನಮ್ ಗುರುಗಳಂತಲ್ಲ, ಸುಮ್ಮ ಇವತ್ತು ಕಾರ್ಯಕ್ರಮಕ್ಕೆ ಬಡದಾಳದ ಪೂಜ್ಯರು ಬರಬೇಕಾಗಿತ್ತು, ನಮ್ಮ ಮಲ್ಲಮುತ್ತರು ಬರಬೇಕಾಗಿತ್ತು, ಚಿನ್ನಮಗಿರಿ ಪೂಜರು ಬರಬೇಕಾಗಿತ್ತು. ಬಡದಾಳ ಪೂಜರು ಪಾಪ ಬರ್ಲಿಕ್ಕೆ ಮಠ ಹೊರಗೆ ಕಾಲು ಇಟ್ಟಿದ್ರು ಅವರು. ಅಲ್ಲಿ ಊರು ಪಕ್ಕದೊಳಗೆ ಆಣೂರ್ ಅಂತ ಬರ್ತದ, ಅವ್ರ ಊರಿನವರು ಇಲ್ರಿ ಅಪ್ಪರು ನೀವು ಬಂದ್ರೇನೆ ನಮ್ ಗುಡಿ ಕಳಸ ಏರುತ್ತೆ ಅಂತೇಳಿ, ಇಲ್ಲಪ್ಪ ನಾ ಪೈಲ ಆಮಂತ್ರಣ ಭಿನ್ನ ಭೀಂಪುರದ ಒಪ್ಕೊಂಡಿನಿ, ತಪ್ಸ್ಲಿಕ್ಕೆ ಆಗಂಗಿಲ್ಲ, ನಾ ಹೋಗ್ಬೇಕಂತೇಳಿ ನಿಮ್ ಊರ ಮೇಲೆ ಅಭಿಮಾನ ಇಟ್ಕೊಂಡು ಅವ್ರು ಹೇಳಿದ್ರು ಸಹಿತ ಆ ಊರಿನವ್ರು ಅಡ್ಡಕ್ಕ ಉದ್ದಕ್ಕ ಮಲ್ಕೊಂಡು ಗುರುಗಳಿಗೆ ಬಿಡ್ಲಿಲ್ಲ. ಬಸವ ಜಯಂತಿ ಬೇರೆ, ಎಲ್ಲಾ ಕಡೆ ಕಾರ್ಯಕ್ರಮ, ಅವರು ಬರ್ಲಿಕ್ಕೆ ಆಗ್ಲಿಲ್ಲ.